ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಸಮೀಪದಲ್ಲಿ ಬೆಂಗಳೂರಿನಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿ ಪುರಾತನವಾದ ಘಾಟಿ ಸುಬ್ರಮಣ್ಯ ದೇವಸ್ಥಾನ ನೆಲೆಗೊಂಡಿದೆ. ಈ ದೇವಾಲಯಕ್ಕೆ ಆರುನೂರು ವರ್ಷಗಳಿಗೂ ಅಧಿಕ ಇತಿಹಾಸವಿದ್ದು, ಇದನ್ನು ಮೊದಲು ಸಂಡೂರು ರಾಜವಂಶದ ಘೋರ್ಪಡೆ ದೊರೆಗಳು ಅಭಿವೃದ್ಧಿಪಡಿಸಿದರು. ದೇವಸ್ಥಾನದ ಅತಿದೊಡ್ಡ ವಿಶೇಷತೆ ಎಂದರೆ ಇಲ್ಲಿನ ಪ್ರಧಾನ ದೇವರಾದ ಸುಬ್ರಹ್ಮಣ್ಯ ಸ್ವಾಮಿ ಪೂರ್ವಕ್ಕೆ ಮುಖ ಮತ್ತು ನರಸಿಂಹಸ್ವಾಮಿ ಪಶ್ಚಿಮಕ್ಕೆ ಮುಖ ವಿಗ್ರಹಗಳು ಒಂದೇ ಶಿಲೆಯಲ್ಲಿ ಬೆನ್ನಿಗೆ ಬೆನ್ನು ಕೊಟ್ಟು ಸ್ವಯಂ ಉದ್ಭವಿಸಿವೆ. ಎರಡೂ ದೇವರ ದರ್ಶನ ಏಕಕಾಲದಲ್ಲಿ ಆಗಲು ಗರ್ಭಗುಡಿಯಲ್ಲಿ ಕನ್ನಡಿ ಇರಿಸಲಾಗಿದೆ. ದಂತಕಥೆಯ ಪ್ರಕಾರ ಈ ಸ್ಥಳದಲ್ಲಿ ಸರ್ಪರೂಪದಲ್ಲಿ ತಪಸ್ಸು ಮಾಡುತ್ತಿದ್ದ ಸುಬ್ರಹ್ಮಣ್ಯನು ಗರುಡನಿಂದ ಸರ್ಪಕುಲವನ್ನು ರಕ್ಷಿಸಲು ಶ್ರೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥಿಸಿದನು. ಆಗ ನರಸಿಂಹರು ಸುಬ್ರಹ್ಮಣ್ಯನ ಬೆನ್ನಿ ಹಿಂದೆಯೇ ಉದ್ಭವಿಸಿ ರಕ್ಷಣೆ ನೀಡಿದರು. ಈ ಕಾರಣಕ್ಕಾಗಿ ಇದು ದಕ್ಷಿಣ ಭಾರತದಲ್ಲಿ ಸರ್ಪದೋಷ ನಿವಾರಣೆ ಮತ್ತು ಸಂತಾನ ಪ್ರಾಪ್ತಿಗೆ ಪ್ರಮುಖ ಶಕ್ತಿ ಕೇಂದ್ರವಾಗಿದೆ.
नीलकण्ठवाहनं द्विषड्भुजं किरीटिनं लोलरत्नकुण्डलप्रभाभिराम षण्मुखं शूलशक्तिदण्डकुक्कुटाक्षमालिकाधरं बालमेश्वरम्।